ಮಳೆಗಾಲ ಬಂತಂದರೆ ನಾವು ಮೆಣಸಿನ್ಕಾಯಿ ಒಣಗಿಸ್ಕೊಳ್ಳೋದೇ ದೊಡ್ಡ ಸಮಸ್ಯೆ ಆಗಿ ಹೋಗ್ಬಿಡುತ್ತೆ. ಯಾವುದೇ ಬಿಸಿಲು ಬೇಡ ಅಥವಾ ಬಾಣಲಿಗೆ ಹಾಕಿ ನಿಮಗೆ ಉರಿಯೋ ಸಮಸ್ಯೆನೂ ಬೇಡ. ಇಷ್ಟು ಕ್ರಿಸ್ಪಿಯಾಗಿ ಆರಾಮ್ಸೆ ಹತ್ತು ನಿಮಿಷದಲ್ಲಿ ನೀವು ಮೆಣಸಿನ್ಕಾಯಿನ ರೆಡಿ ಮಾಡ್ಕೋಬೋದು ಇಷ್ಟು ಕ್ರಿಸ್ಪಿಯಾಗಿ. Welcome back to my channel. ಅದರೊಂದಿಗೆ ಎಂಡಲ್ಲಿ ಒಂದು ಹೋಮ್ ಮೇಡ್ ಚಿಲ್ಲಿ ಫ್ಲೇಕ್ಸ್ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ನಾವು ನೋಡಿರ್ಬೋದು, ಈ ಅಂಗಡಿಯಿಂದ ಮೆಣಸಿನ್ಕಾಯಿ ತಂದಾಗಲೇ ಆಲ್ರೆಡಿ ಅವು ಮೆತ್ತಗಾಗ್ಬಿಟ್ಟಿರ್ತವೆ. ನಾವು ಮನೆಗೆ ತಂದಿಟ್ಟ ಮೇಲೆ ಇನ್ನೊಂದಷ್ಟು ಈ ಮೋಡ ಎಲ್ಲ ಇದ್ದಾಗ ಶೀತ ಎಳ್ಕೊಂಡು ಇನ್ನೂ ಮೆತ್ತಗಾಗಕ್ಕೆ ಸ್ಟಾರ್ಟ್ ಆಗಿಬಿಡ್ತವೆ. ನೋಡ್ತಿದ್ದೀರಲ್ಲ ಎಷ್ಟು ನೋಡಿ, ಕಟ್ಟ ಹಿಂಗೆ ಎಳೆದ್ರೂ ಕಟ್ಟಾಗಲ್ಲ, ತುಂಬ ಮೆತ್ತಗಾಗ್ಬಿಟ್ಟಿರ್ತವೆ. ನಾವು ಹಾಗೆ ಇಟ್ಟಾಗ ಏನಾಗುತ್ತೆ, ಒಳಗಡೆ ಎಲ್ಲ ವೈಟ್ ವೈಟ್ ಫಂಗಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಥರ ಮೆಣಸಿನ್ಕಾಯಿ ನಾವು ಬಳಸಲೇಬಾರ್ದು, ಒಳ್ಳೇದಲ್ಲ. ಈ ರೀತಿ ಇದ್ದಾಗ ನಾವು ಯಾವುದೇ ಬಿಸಿಲು ಬೇಡ, ಬಾಣಲಿಲಿ ಹಾಕಿ ಹುರಿಯೋಕೆ ಹೋದರೆ ನೀವು ಗಮನಿಸಿರ್ಬೋದು, ಒಂದು ಕಡೆ ಫುಲ್ ಸೀದೋಗ್ತಾ ಇರುತ್ತೆ, ಒಂದು ಕಡೆ ಸರಿಗೆ ಫ್ರೈ ಆಗಲ್ಲ, ಕ್ರಿಸ್ಪಿಯಾಗಿ ಬರೋದೇ ಇಲ್ಲ. ಮತ್ತು ನಾವು ಆ ರೀತಿ ಹುರಿಯೋಕ್ಕೆ ಕೆಲವ್ರಿಗೆ ಅಲರ್ಜಿ ಕೂಡ ಇರುತ್ತೆ, ತುಂಬ ಕೆಮ್ಮು ಬರ್ತಿರುತ್ತೆ, ಮನೇಲಿರೋರಿಗೆಲ್ಲ ಘಾಟ್ ಆಗಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅದ್ಯಾವುದೇ ಸಮಸ್ಯೆ ಇಲ್ಲದೆ ಆರಾಮ್ಸೆ ನೀವು ಹತ್ತೇ ನಿಮಿಷದಲ್ಲಿ ಈ ಮೆಥಡ್ನ ಬಳಸ್ಕೊಂಡ್ರೆ ನೀವು ಮೆಣಸಿನ್ಕಾಯಿನ ನಾನು ಫಸ್ಟ್ ತೋರಿಸಿದ್ನಲ್ಲ ಆ ಥರ ಕ್ರಿಸ್ಪಿಯಾಗಿ ಮಾಡ್ಕೋಬೋದು. ಯಾವುದೇ ಡೌಟ್ ಪಡೋದು ಬೇಡ. ನಾನು ತುಂಬ ವರ್ಷದಿಂದ ಈ ಮೆಥಡ್ನ ಬಳ ಯೂಸ್ ಮಾಡ್ತಾಯಿದ್ದೀನಿ, ನೀವು ಕೂಡ ಬಳಸ್ಕೊಳ್ಳಿ. ಮೊದಲಿಗೆ ಒಂದು ಏಳುವರೆ ಲೀಟ್ರ್ ಕುಕ್ಕರ್ನ ಒಂದು ಹತ್ತು ನಿಮಿಷ ಹೀಟ್ ಮಾಡಿದ್ದೀನಿ. ಅದರೊಳಗಡೆ ಒಂದು ಸ್ಟ್ಯಾಂಡ್ ಇಟ್ಟು ಇದಕ್ಕೆ ಫುಲ್ ಹಾಕೋದು ಬೇಡ, ಒಂದು ಮುಕ್ಕಾಲು ಭಾಗ ಕುಕ್ಕರ್ ಗಿಡಿಯೋ ಅಂಥ ಪಾತ್ರೆಗೆ ಹಾಕಿ. ಇಲ್ಲಿ ಒಂದು ಗಮನಿಸ್ಬೇಕು, ನೀವು ಗ್ಯಾಸ್ಕೆಟ್ ರಿಮೂವ್ ಮಾಡಿಬಿಡಬೇಕು, ಗ್ಯಾಸ್ಕೆಟ್ ಜೊತೆ ಹಾಕೋದು ಬೇಡ. ಮತ್ತು ವಿಷಿಲ್ ಕೂಡ ರಿಮೂವ್ ಮಾಡಬೇಕು. ಗ್ಯಾಸ್ಕೆಟ್ ತೆಗೆದು ಪ್ರೆಷರ್ ಕೂಡ ಇಡಬಾರ್ದು. ಹಾಗೆ ಲಿಡ್ನ ಕ್ಲೋಸ್ ಮಾಡಿ ಹತ್ತು ನಿಮಿಷ ಸಿಮ್ಮಲ್ಲಿ ಬಿಟ್ಟರೆ ಸಾಕು. ನಿಮಗೆ ಅದಂತ ಹತ್ತು ನಿಮಿಷ ಬ ಆಯ್ತು ಅನ್ನೋ ಅಷ್ಟರೊಳಗೆ ಮನೆಯಲ್ಲೆಲ್ಲ ಇದು ಸ್ವಲ್ಪ ಮೆಣಸಿನ್ಕಾಯಿ ಘಮ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹತ್ತರಿಂದ ಹದಿನೈದು ನಿಮಿಷ ಸಿಮ್ಮಲ್ಲಿ ಇಟ್ಟರೆ ಸಾಕು. ನೋಡಿ, ಈ ರೀತಿ ಕ್ರಿಸ್ಪಿಯಾಗಿ ಮೆಣಸಿನ್ಕಾಯಿ ರೆಡಿ ಆಗುತ್ತೆ. ಇನ್ನೊಂದು ಸ್ವಲ್ಪ ಮಿಕ್ಕಿದೆಯಲ್ಲ, ಅದನ್ನು ಕೂಡ ಈಗ ಒಂದು ನೀವು ಯಾವ ಕುಕ್ಕರ್ ತಾಂತೀರೋ ಆ ಕುಕ್ಕರ್ ಒಳಗಡೆಗೆ ಹಿಡಿಯೋ ಥರ ಪಾತ್ರೆಗೆ ಒಂದು ಮುಕ್ಕಾಲು ಭಾಗ ಹಾಕಿ ಹತ್ತರಿಂದ ಹದಿನೈದು ನಿಮಿಷ ಸಿಮ್ಮಲ್ಲಿ, ಪ್ರೆಷರ್ ಇಡಬೇಡಿ, ಗ್ಯಾಸ್ಕೆಟ್ ಹಾಕಬೇಡಿ. ಹೀಗೆ ಇಟ್ಟು ಮನೆ ಕೆಲಸ ಎಲ್ಲ ಮಾಡ್ಕೊಳ್ಳೋ ಅಷ್ಟರೊಳಗೆ ಆರಾಮ್ಸೆ ನೋಡಿದ್ರ ಯಾವುದೇ ಘಾಟಿಲ್ಲ, ಬಿಸಿಲು ಬೇಡ, ಕ್ರಿಸ್ಪಿಯಾಗಿ ಮೆಣಸಿನ್ಕಾಯಿ ರೆಡಿ ಆಯಿತು. ಖಂಡಿತ ನಿಮ್ಮೆಲ್ಲರಿಗೂ ನಿಮ್ಮ ಈ ವಿಧಾನ ತುಂಬ ಉಪಯೋಗಕ್ಕೆ ಬರುತ್ತೆ ಅಂದ್ಕೊಂಡಿದ್ದೀನಿ.
ಯಾವುದೇ ಡೌಟ್ ಪಡೋದು ಬೇಡ. ನೋಡಿ, ಮುರಿದು ಕೂಡ ತೋರಿಸ್ತಾ ಇದ್ದೀನಿ, ಎಷ್ಟು ಆರಾಮ್ಸೆ ಮುರ್ಕೊಳ್ತಾ ಇದೆ. ಫಸ್ಟ್ ತೋರಿಸ್ದಾಗ ನೀವು ನೋಡಿದ್ರಿ, ಹಿಂಗೆ ಕೀಳಕ್ಕೆ ಕೂಡ ಆಗ್ತಿರ್ಲಿಲ್ಲ ಅದನ್ನು ಕಟ್ ಮಾಡೋದೆಲ್ಲ. ನೋಡಿ, ಆರಾಮ್ಸೆ ಕೈನಲ್ಲೇ ಹಾಗೆ ಮುರಿದ್ರೆ ಸಾಕು, ಅಷ್ಟು ಕ್ರಿಸ್ಪಿಯಾಗಿರುತ್ತೆ. ನಿಮಗೆ ಯಾವುದೇ ಡೌಟ್ ಬೇಡ ಇದು ಮೆಥಡ್ ವರ್ಕ್ ಆಗುತ್ತೋ ಇಲ್ವೋ ಅಂತ. ಖಂಡಿತ ನೀವೆಲ್ಲರೂ ಈ ವಿಧಾನನ ಬಳಸ್ಕೊಂಡು ಮೆಣಸಿನ್ಕಾಯಿನ ಒಣಗಿಸ್ಕೋಬೋದು. ಈಗ ಹೋಮ್ ಮೇಡ್ ಚಿಲ್ಲಿ ಫ್ಲೇಕ್ಸ್ನ ಹೇಗೆ ಮಾಡೋದು ತೋರಿಸ್ತಾ ಇದ್ದೀನಿ. ಇದರೊಳಗಡೆ ಇರೋ ಅಂಥ ಸೀಡ್ಸ್ನೆಲ್ಲ ರಿಮೂವ್ ಮಾಡಿಬಿಡಬೇಕು. ಮೆಣಸಿನ್ಕಾಯಿ ಇಷ್ಟು ಕ್ರಿಸ್ಪಿಯಾಗಿದ್ದಾಗ ಮಾತ್ರ ಚಿಲ್ಲಿ ಫ್ಲೇಕ್ಸ್ನ ಮಾಡ್ಕೊಳ್ಳೋಕ್ಕಾಗೋದು. ಇದನ್ನೆಲ್ಲ ರಿಮೂವ್ ಮಾಡಿ ನಂತರ ನೀವು ಮಿಕ್ಸಿಲಿ ಹಾಕಿ ಜಸ್ಟ್ ಒಂದೆರಡು ಮೂರು ಸಲ ವಿಪ್ ಮಾಡಿಕೊಂಡ್ರೂ ಆಗುತ್ತೆ. ಇಲ್ಲ ಒಂದು ನಾನಿಲ್ಲಿ ಒಂದು ಕವರ್ ಒಳಗಡೆ ಹಾಕಿ ಚೆನ್ನಾಗಿ ಈ ರೀತಿ ಸ್ಮ್ಯಾಶ್ ಮಾಡೋಕ್ಕೆ ಸ್ಟಾರ್ಟ್ ಆದರೆ ಒಂದು ಮೂರರಿಂದ ನಾಲ್ಕು ನಿಮಿಷ ಸಾಕು. ಈ ರೀತಿ ಸ್ಮ್ಯಾಶ್ ಮಾಡಿ ಒಂದು ಸ್ವಲ್ಪ ರಬ್ ಮಾಡಿಕೊಂಡ್ರೆ ಸಾಕು, home made chilli flakes ready ಆಗುತ್ತೆ. ನಾವು ಮನೆಯಲ್ಲೇ ಆರಾಮ್ಸೆ ಈ ರೀತಿ ಒಂದು ಚಿಲ್ಲಿ ಫ್ಲೇಕ್ಸ್ನ ರೆಡಿ ಮಾಡಿಕೊಂಡ್ರೆ ನಮಗೆ, ನೀವು ನೋಡಿರ್ಬೋದು ನಾನು ಅಡುಗೆಯಲ್ಲೆಲ್ಲ ಎಷ್ಟೊಂದು ಕಡೆ ಬಳಸ್ತಾ ಇರ್ತೀನಿ, ತುಂಬ ಬಳಕೆಗೆ ಬರುತ್ತೆ. ಈ ಮೆಣಸಿನ್ಕಾಯಿ ಒಣಗಿಸೋ ವಿಧಾನ, ಹೋಮ್ ಮೇಡ್ ಚಿಲ್ಲಿ ಫ್ಲೇಕ್ಸ್ ನಿಮಗೆ ಖಂಡಿತ ಇಷ್ಟ ಆಯ್ತು ಅಂದ್ಕೊತೀನಿ. ಯಾರೆಲ್ಲ ಟ್ರೈ ಮಾಡ್ತೀರಾ ಖಂಡಿತ ತಿಳಿಸಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮತ್ತೆ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.